ಇದು ವೇಸರ ಶೈಲಿ ಮತ್ತು ದಾಕ್ಷಿಣಾತ್ಯ ಶೈಲಿ, ಈ ಎರಡೂ ಶೈಲಿಗಳನ್ನು ಒಳಗೊಂಡಂಥ ಒಂದು ಗುಡಿ ಅಂತ ವಿದ್ವಾಂಸರು ಹೇಳ್ತಾರೆ. ಮತ್ತು ಈ ಒಂದು ಗುಡಿ ಕೂಡ ತ್ರಿಕೂಟ ಗುಡಿ. ತ್ರಿಕೂಟ ಅಂದರೆ ನಿಮ್ಗೆ ಈಗಾಗಲೇ ಗೊತ್ತಿರತ್ತೆ, ಮೂರು ಗರ್ಭಗೃಹಗಳನ್ನು ಒಳಗೊಂಡಂಥ ಗುಡಿ ಅಂತ.
ಈಗ ನೋಡಿ, ಶಿಲ್ಪಿಗಳು 12ನೇ ಶತಮಾನದ ಹೊತ್ತಿಗೆ ಸಾಕಷ್ಟು ಒಂದು ವಿವಿಧ ವಿನ್ಯಾಸಗಳನ್ನು ಮಾಡಿಬಿಟ್ಟಿದ್ದಾರೆ. ಇವತ್ತು ಚಿತ್ರನಟರು ಇದೇ ವಿನ್ಯಾಸ ಹೊಸದು ಅಂತ ಹೇಳಿಬಿಟ್ಟು ತೋರಿಸ್ತಕ್ಕಂಥದ್ದು ನಾವು ಕಾಣ್ಬೋದು.
ಸ್ನೇಹಿತರೆ ನಮಸ್ಕಾರ. ನಾನಿವತ್ತಿದ್ದೀನಿ ದಾವಣಗೆರೆ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ನೀಲಗುಂದದಲ್ಲಿ ಭೀಮೇಶ್ವರ ಅನ್ನೋ ಒಂದು ದೇಗುಲ ಇದೆ. ಇದು ಕಲ್ಯಾಣದ chalukya ರ ಒಂದು ವಾಸ್ತುಶೈಲಿಯನ್ನು ಹೋಲ್ತಿರೋ ಒಂದು ದೇಗುಲ ಮತ್ತು ಈ ಭಾಗದಲ್ಲಿರುವಂತಹ ಒಂದು ಪ್ರಸಿದ್ಧವಾದದ್ದು ಮತ್ತು ತುಂಬ ಒಂದು ಸೂಕ್ಷ್ಮವಾಗಿ ಕೆತ್ತಿರುವಂಥ ದೇಗುಲ ಕೂಡ ಆಗಿದೆ. ಇನ್ನು ಈ ದೇಗುಲದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಅಲ್ಲೇ ಕರ್ಕೊಂಡೋಗಿ ತೋರಿಸ್ತೀನಿ, ಬನ್ನಿ. ಈ ಒಂದು ಪ್ರದೇಶ ನೀಲಗುಂದದ ಈ ಪ್ರದೇಶ ಅಂತ ಏನಿದೆ, ಹಿಂದೆ ಬಂದು ಕ್ವಾರಿ ಮಾಡೋದಕ್ಕೆ, ಅಂದರೆ ಕಲ್ಲಿನ ಒಂದು ಗಣಿಗಾರಿಕೆ ಮಾಡೋದಕ್ಕೆ ಈ ಪ್ರದೇಶ ತುಂಬ ಬಳಕೆನಲ್ಲಿತ್ತಂತೆ. ಸೊ ಇದಕ್ಕೆ ಕಾರಣ ಏನು ಅಂದರೆ, ಇಲ್ಲಿ ಸಿಗುವಂತಹ ಒಂದು ಸೋಪ್ ಸ್ಟೋನ್ ಅಂತ ನಾವೇನು ಹೇಳ್ತೀವೋ ಬಳಪದ ಕಲ್ಲು, ಆ ಒಂದು ಬಳಪದ ಕಲ್ಲಿನ ಒಂದು ನಿಕ್ಷೇಪ ಈ ಒಂದು ಪ್ರದೇಶದಲ್ಲಿ ಜಾಸ್ತಿ ಇದ್ದ ಕಾರಣಕ್ಕೆ ಮತ್ತು ಹಿಂದಿನ ಕಾಲದಲ್ಲಿ ಈ ಒಂದು ದೇಗುಲಗಳ ಅಥವಾ ಈ ಥರ ಒಂದು ಕಟ್ಟಡಗಳ ಒಂದು ವಿನ್ಯಾಸವನ್ನು ಕಟ್ಟಬೇಕಂದಾಗ ಸೊ ಅದಕ್ಕೆ ಬೇಕಾಗಿರುವಂತಹ ಕಲ್ಲುಗಳನ್ನು ಪಡಿಲಿಕ್ಕೆ ಗಣಿಗಾರಿಕೆ ಮಾಡಲೇಬೇಕಾಗಿತ್ತು. ಆ ರೀತಿ ಒಂದು ಗಣಿಗಾರಿಕೆ ಈ ಪ್ರದೇಶದಲ್ಲಿ ಆಗ್ತಾ ಇದ್ದಿದ್ದು ಶಾಸನಗಳಲ್ಲಿ ದಾಖಲೆ ಆಗಿದೆ. ಇನ್ನು ಈ ಗುಡಿಯ ಒಂದು ನೀವು ವಾಸ್ತುವನ್ನು ನೋಡೋದಾದರೆ, ಇದನ್ನು ಇತಿಹಾಸಕಾರರ ಪ್ರಕಾರ ನೋಡಿದ್ರೆ ಇದು ದಾಕ್ಷಿಣಾತ್ಯ ಮತ್ತು ಔತ್ತರೀಯ ಎರಡೂ ಶೈಲಿಗಳ ಒಂದು ಸಂಗಮ ಅಂತ ಕರೆಸ್ಕೊಳ್ಳುವಂತಹ ವೇಸರ ಶೈಲಿ. ಅಂದರೆ karnataka ದಲ್ಲಿ ತುಂಬ ಹೆಚ್ಚಾಗಿ ಸಿಗುತ್ತೆ ಈ ವೇಸರ ಶೈಲಿ ಅನ್ನೋದು. ಇದು ವೇಸರ ಶೈಲಿ ಮತ್ತು ದಾಕ್ಷಿಣಾತ್ಯ ಶೈಲಿ, ಈ ಎರಡೂ ಶೈಲಿಗಳನ್ನು ಒಳಗೊಂಡಂಥ ಒಂದು ಗುಡಿ ಅಂತ ವಿದ್ವಾಂಸರು ಹೇಳ್ತಾರೆ. ಸೊ ಇದಲ್ಲದೆ ನೀವು ಈ ಗುಡಿಯ ಒಂದು ಮೂಲ ರಚನೆಯನ್ನು ನೋಡಿದ್ರೆ, ಇದು ಕಲ್ಯಾಣದ chalukya ರ ಕಾಲದಲ್ಲಿ ಒಂದು karnataka ದ ಒಂದು ಭಾಗದಲ್ಲಿ ವಾಸ್ತುಶೈಲಿ ಅಥವಾ ವಾಸ್ತು ವಿನ್ಯಾಸಗಳು ಯಾವ ರೀತಿ ಆಗ್ತಿತ್ತೋ ಇದು ಕೂಡ ಅದಕ್ಕೊಂದು ಉದಾಹರಣೆ ಆಗಿದೆ. ಮತ್ತು ಈ ಒಂದು ಗುಡಿ ಕೂಡ ತ್ರಿಕೂಟ ಗುಡಿ. ತ್ರಿಕೂಟ ಅಂದರೆ ನಿಮ್ಗೆ ಈಗಾಗಲೇ ಗೊತ್ತಿರತ್ತೆ, ಮೂರು ಗರ್ಭಗೃಹಗಳನ್ನು ಒಳಗೊಂಡಂಥ ಗುಡಿ ಅಂತ. ಸೊ ಇದರಲ್ಲಿ ಏನು ಅಂದರೆ, ಪೂರ್ವಕ್ಕೆ ಮುಖ ಮಾಡ್ಕೊಂಡಿರೋಂಗೆ ಒಂದು ನಿಮಗೆ ಗರ್ಭಗುಡಿ ಸಿಕ್ಕಿದ್ರೆ, ಮತ್ತೆ ಎರಡು ಗರ್ಭಗುಡಿಗಳು ಉತ್ತರ ಮತ್ತು ದಕ್ಷಿಣಕ್ಕೆ ಚಾಚ್ಕೊಂಡಿದೆ.
ಆತ್ಮೀಯರೇ, ನಾವು ಇವತ್ತು ನೀಲಗುಂದದ ಭೀಮೇಶ್ವರ ದೇವಸ್ಥಾನದಲ್ಲಿ ಇದ್ದೇವೆ. ಆ ನೀಲಗುಂದ ಭೀಮೇಶ್ವರ ದೇವಸ್ಥಾನದ ಬಾಗಿಲುವಾಡದ ಒಂದಷ್ಟು ಚಂದತೆಯನ್ನು ನಾನು ನಿಮಗಿಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಅಂತರಾಳದ ಪ್ರವೇಶ ಗೃಹದ ಬಾಗಿಲುವಾಡ. ಇದು ಎಲ್ಲದಕ್ಕೂ ಕೂಡ ನಾವು ಬಾಗಿಲುವಾಡ ಅಂತ ಕರಿತೇವೆ. ಈ ಬಾಗಿಲುವಾಡದ ಲಲಾಟ ಪಟ್ಟಿಯಲ್ಲಿ ಗಜಲಕ್ಷ್ಮಿ ಶಿಲ್ಪವನ್ನು ಕಾಣಬಹುದು. ಗಜಗಳು ನೀರನ್ನು ಅಂದರೆ ಜಲಾಭಿಷೇಕವನ್ನು ಲಕ್ಷ್ಮಿಗೆ ಮಾಡ್ತಾ ಇರೋದ್ರಿಂದ ಇದಕ್ಕೆ ಗಜಲಕ್ಷ್ಮಿ ಅಂತ ಕರಿತಾ ಇದ್ದೀವಿ.
ಇದು ಏನಪ್ಪ ಅಂದರೆ ಈ ಶಿಲ್ಪ ಸಮೃದ್ಧಿಯ ಸಂಕೇತ. ನೀರು ಯಾವತ್ತೂ ಕೂಡ ಸಮೃದ್ಧಿಯನ್ನು ಸೂಚಿಸುವ ಹಾಗೆ ಈ ಗಜಲಕ್ಷ್ಮಿಯ ಶಿಲ್ಪವನ್ನು ದೇವಸ್ಥಾನದ ಲಲಾಟದಲ್ಲಿ ಚಿತ್ರಣ ಮಾಡ್ತಾರೆ. ಈ ಬಾಗಿಲು ಇಡೀ ಈ ಚೌಕಟ್ಟೇನಿದೆಯಲ್ಲ ಬಹಳ ಸುಂದರವಾದ ಕೆತ್ತನೆಯ ಒಂದು ರೂಪ ಅಂತ ನಾವು ಹೇಳ್ಬೋದು. ಆರಂಭದಲ್ಲಿ ನಮಗೆ ಇಲ್ಲಿ ಬಹಳ ಕುಸುರಿ ಕೆತ್ತನೆಯ ಲತಾ ಬಳ್ಳಿಯನ್ನು ಇಲ್ಲಿ ಚಿತ್ರಿಸಿದ್ದಾರೆ. ದ್ವಾರಪಾಲಕರು ಅತ್ಯದ್ಭುತವಾಗಿ ನಮಗೆ ಇಲ್ಲಿ ಕಾಣ್ತಾ ಇರೋದನ್ನು ನಾವು ನೋಡಬಹುದು. ಆಮೇಲೆ ಇದನ್ನು ಹೀಗೆ ಈ ಜಾಲಂಧ್ರ ಪಟ್ಟಿಯನ್ನು ನೋಡ್ತಾ ಹೋದಾಗ ಇಲ್ಲೂ ಕೂಡ ವಾದ್ಯಕಾರರು, ಆಮೇಲೆ ಈ ಬಳ್ಳಿ ಅಲಂಕರಣ, ಇದನ್ನು ಬಹಳ ಶಿಲ್ಪಿ ಬಹಳಷ್ಟು ಸೂಕ್ಷ್ಮವಾಗಿ ಕೆತ್ತಿದ್ದಾನೆ. ನಿಜಕ್ಕೂ ಕೂಡ ಈ ಕಲೆಗೆ ನಾವು ಮೆಚ್ಚಲೇಬೇಕು. ಈ ಕಲೆ ಇನ್ನೂ ಸೂಕ್ಷ್ಮ ಆಗ್ತಾ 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 ಬಂದಿರೋದನ್ನು ನಾವು ಈ ಲಲಾಟ ಪಟ್ಟದ ಮೇಲ್ಪಟ್ಟಿಕೆಯಲ್ಲಿ ಕಾಣಬಹುದು. ಇಲ್ಲಿ ತ್ರಿಮೂರ್ತಿಗಳನ್ನು ಚಿತ್ರಣ ಮಾಡಿದ್ದಾರೆ. ಈ ತ್ರಿಮೂರ್ತಿಗಳಲ್ಲಿ ಮೊದಲನೇದಾಗಿ ಬ್ರಹ್ಮ ಹಾಗೂ ಅವನ ಹೆಂಡತಿ ಯಾರು ಸರಸ್ವತಿಯನ್ನು ನಾವಿಲ್ಲಿ ಕಾಣಬಹುದು. ಇನ್ನು ಮಧ್ಯದಲ್ಲಿ ಶಿವ ಹಾಗೂ ಪಾರ್ವತಿಯರ ಜೋಡಿಯನ್ನು ನಾವು ಕಾಣಬಹುದು. ಕೊನೆಯದಾಗಿ ವಿಷ್ಣು ಹಾಗೂ ಲಕ್ಷ್ಮಿಯ ಒಂದು ಜೋಡಿಯನ್ನು ಕಾಣಬಹುದು. ಅವರನ್ನು ಗುರುತಿಸಲಿಕ್ಕೆ ಅವರ ಕೈಯಲ್ಲಿರ್ತಕ್ಕಂಥ ಆಯುಧಗಳು, ಇವುಗಳನ್ನು ನಾವು ಪ್ರಮಾಣವಾಗಿ ಇರಿಸಬಹುದು. ಇಲ್ಲಿ ಬ್ರಹ್ಮನನ್ನು ನಾವು ಭಾಳ ವಿಶೇಷವಾಗಿ ಇಲ್ಲಿ ಕಾಣಬಹುದು. ಬ್ರಹ್ಮನ ಮೀಸೆ ಮತ್ತು ಗಡ್ಡಗಳು ಅದ್ಭುತವಾಗಿ. ಈಗ ನೋಡಿ, ಶಿಲ್ಪಿಗಳು 12ನೇ ಶತಮಾನದ ಹೊತ್ತಿಗೆ ಸಾಕಷ್ಟು ಒಂದು ವಿವಿಧ ವಿನ್ಯಾಸಗಳನ್ನು ಮಾಡಿಬಿಟ್ಟಿದ್ದಾರೆ. ಇವತ್ತು ಚಿತ್ರನಟರು ಇದೇ ವಿನ್ಯಾಸ ಹೊಸದು ಅಂತ ಹೇಳಿಬಿಟ್ಟು ತೋರಿಸ್ತಕ್ಕಂಥದ್ದು ನಾವು ಕಾಣಬಹುದು. ಅದ್ಭುತವಾದ ಕುಸುರಿ ಕೆತ್ತನೆ ಇಲ್ಲಿ ಶಿಲ್ಪಿಯ ಕೈಚಳಕದಿಂದ ಮೂಡಿದೆ. ಕಲ್ಲಿನ ಚಾಮರಗಳು ಸಹಿತ ನೋಡ್ರಿ, ಆ ಚಾಮರಗಳ ಎಳೆ ಎಳೆ ಎಳೆಯನ್ನು ಕೂಡ ಕಲ್ಲಿನಲ್ಲಿ ಅದ್ಭುತವಾಗಿ ಈ ಶಿಲ್ಪಿ ಕೆತ್ತಿದ್ದಾನೆ. ನಿಜಕ್ಕೂ ಕೂಡ ಈ ಒಂದು ಬಾಗಿಲವಾಡ ಮನಮೋಹಕವಾಗಿ ಚಿತ್ರಣ ಆಗಿದೆ. ಆ ಶಿಲ್ಪಿಗೆ ನಮ್ಮದೊಂದು ನಮನವನ್ನು ನಾವು ಹೇಳಲೇಬೇಕು. ಮತ್ತೆ ನೋಡಿ, ಈ ಬಾಗಿಲುವಾಡ ಅದರ ಜಾಲಂಧ್ರ, ಇಲ್ಲಿ ಮತ್ತೆ ಅದೇ ಕುಸುರಿ ಕೆತ್ತನೆಯ ವಾದ್ಯಕಾರರಿದ್ದಾರೆ, ನೃತ್ಯಗಾರ್ತಿಯರಿದ್ದಾರೆ, ವಾದ್ಯಕಾರರಿದ್ದಾರೆ. ಹಾಗೆ ಮತ್ತೆ ನಾವು ಬಂದಾಗ ಇಲ್ಲಿ ಮತ್ತೆ ಅದೇ ಲತಾ ಬಳ್ಳಿಯ ಒಂದು ವಿನ್ಯಾಸವನ್ನು ಕಾಣಬಹುದು. ಆಮೇಲೆ ಇಲ್ಲಿ ಅದ್ಭುತವಾಗಿರತಕ್ಕಂಥ ನೋಡಿ ಒಂದು ಶಿಲಾಬಾಲಿಕೆಯೂ ಕೂಡ ಮಿಗಿಲಾಗಿಸ್ತಕ್ಕಂಥ ಒಂದು ಶಿಲ್ಪ ಪಟ್ಟಿಕೆ ಇಲ್ಲಿದೆ. ಬಹುಶಃ ಈ ಹೊಯ್ಸಳರಿಗೆ ನಮ್ಮ ಕಲ್ಯಾಣ ಚಾಳುಕ್ಯರ ಶಿಲ್ಪಗಳೇ ಪ್ರಭಾವ ಅನ್ನೋದಕ್ಕೆ ಈ ಒಂದು ಶಿಲ್ಪವನ್ನು ನೋಡಿಬಿಟ್ಟು ನಾವು ಹೇಳ್ಬೋದು. ಇವರು ನೋಡ್ರಿ, belur ಶಿಲಾಬಾಲಿಕೆಯ ದರ್ಪಣ ಸುಂದರಿ ಇದ್ದಾಳಲ್ಲ, ಅದೇ ರೀತಿಯಾಗಿ ನಮಗಿಲ್ಲೇ ಕಾಣಿಸ್ತಾ ಇದ್ದಾಳೆ. ಹಾಗೆ ಶುಕಭಾಷಿಣಿಯ ಒಂದು ವಿಗ್ರಹವೂ ಕೂಡ ಇದೇ ರೀತಿಯಾಗಿ ಇರೋದನ್ನು ನಾವು ನೋಡಬಹುದು. ಹೊಯ್ಸಳರು ಬಹಳಷ್ಟು ಪ್ರಭಾವಿತರಾಗಿದ್ದು ಚಾಳುಕ್ಯರಿಂದಲೇ ಅಂತ ಹೇಳಿಬಿಟ್ಟು ನಾವಿಲ್ಲಿ ಗಮನಿಸಲೂಬಹುದು. ಇಲ್ಲೂ ಕೂಡ ಕುಸುರಿ, ಅದ್ಭುತವಾದ ಕುಸುರಿ ಕೆತ್ತನೆ.
ಅವಳ ನಿಲುವು, ಅವಳ ಭಂಗಿ ಇವೆಲ್ಲವೂ ಕೂಡ ನೋಡಲಿಕ್ಕೆ ಅತ್ಯಾಕರ್ಷಕವಾಗಿರತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ನಿಜಕ್ಕೂ ಭೀಮೇಶ್ವರ ಅದ್ಭುತವಾಗಿರ್ತಕ್ಕಂಥ ಒಂದು ವಾಸ್ತು ಶಿಲೆಯ ಅದ್ಭುತವಾದ ದೇವಾಲಯ ಅಂತಲೇ ನಾವು ಇಲ್ಲೇ ಮನಗಾಣಬಹುದು. ಈ ಅಂತರಾಳದ ಭಾಗ ಇದು. ಈ ಅಂತರಾಳದ ಭಾಗ ನಂತರ ಇಲ್ಲಿ ಗರ್ಭಗೃಹದ ಪ್ರವೇಶ ದ್ವಾರವನ್ನು ನಾವಿಲ್ಲಿ ಕಾಣಬಹುದು. ಇದು ಇಲ್ಲೂ ಕೂಡ ನಾವು ಗಜಲಕ್ಷ್ಮಿ ಶಿಲ್ಪವನ್ನು ಲಲಾಟದಲ್ಲಿ ಕಾಣಬಹುದಾಗಿದೆ. ಇಲ್ಲೂ ದ್ವಾರಪಾಲಕರಿದ್ದಾರೆ. ಒಳಗೆ ಆಳೆತ್ತರದ ಒಂದು ಶಿವಲಿಂಗ ಏನಿದೆಯಲ್ಲ, ಇದೇ ಭೀಮೇಶ್ವರ ಅಂತ ನಾವು ಕರಿತಾ ಇದ್ದೇವೆ. ಚಚ್ಚೌಕವಾಗಿರ್ತಕ್ಕಂಥ ಪೀಠದಲ್ಲಿ ಮೇಲೆ ಲಿಂಗವನ್ನು ಸ್ಥಾಪನೆ ಮಾಡಲಾಗಿದೆ. ಇದೇ ನೀಲಗುಂದದ ಭೀಮೇಶ್ವರ.
kannada ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.
ನೀಲಗುಂದದ ಭೀಮೇಶ್ವರ ದೇವಸ್ಥಾನದಲ್ಲಿ ಒಂದು ಅಪರೂಪದ ಲಕ್ಷ್ಮೀನಾರಾಯಣ ಒಂದು ಪ್ರತಿಮೆಯನ್ನು ನಾವು ನೋಡಬಹುದು. ಲಕ್ಷ್ಮಿ ಮತ್ತು ವಿಷ್ಣುವಿನ ಅದ್ಭುತವಾದ ಪ್ರತಿಮೆ ಇದು. ಎದುರಿಗೆ ಕಾಣಿಸ್ತಕ್ಕಂಥದ್ದು ವಿಷ್ಣು. ಅವನ ಎಡ ತೊಡೆಯ ಮೇಲೆ ಲಕ್ಷ್ಮಿ ಬಹಳಷ್ಟು ಸುಖಾಸೀನವಾಗಿ ಕುಳಿತಿರೋದನ್ನು ನಾವು ನೋಡಬಹುದು ಇಲ್ಲಿ. ಹಾಗೆಯೇ ಈ ಪ್ರಭಾವಳಿಯಲ್ಲಿ ನಾವು ಮತ್ಸ್ಯ, ಕೂರ್ಮ, ವರಹ, ನರಸಿಂಹ ಅಂದರೆ ಉಗ್ರ ನರಸಿಂಹ, ವಾಮನ, ಈ ದಶಾವತಾರಗಳ ಪಟ್ಟಿಕೆ, ಹಾಗೆ ಬಲರಾಮ, ರಾಮ, ಹೀಗೆ ದಶಾವತಾರದ ಪಟ್ಟಿಕೆ ಇಲ್ಲಿ ಕೆತ್ತಿರುವುದು ಬಹಳಷ್ಟು ವಿಶೇಷವಾಗಿದೆ. ಈ ಪ್ರಭಾವಳಿಯ ಮೇಲ್ಗಡೆ ಕೀರ್ತಿ ಮುಖ ಇದೆ. ಹಾಗೆ ಇದರ ವಿಶೇಷ ಏನಪ್ಪ ಅಂತಂದ್ರೆ, ಸುಖಾಸೀನವಾಗಿ ಕುಳಿತಿರ್ತಕ್ಕಂಥ ಲಕ್ಷ್ಮಿ ನಾರಾಯಣನ ಭುಜದ ಮೇಲೆ ಕೈ ಹಾಕಿದ್ದಾಳೆ. ನಮಗಿಲ್ಲಿ ಮುಮ್ಮುಖವಾಗಿ ಈ ಭುಜದ ಮೇಲೆ ಕೈ ಹೋಗಿದ್ದನ್ನು ನಾವಿಲ್ಲಿ ಕಾಣಿಸ್ತೇವೆ. ಆದರೆ ಪರಿಪೂರ್ಣವಾದ ಶಿಲ್ಪಿ ಆ ಕೈಯನ್ನೂ ಕೂಡ ಚಿತ್ರಿಸಿರ್ತಾನೆ ಅನ್ನೋದಕ್ಕೆ ನಾವು ಬಹುಶಃ ಹಿಂದ್ಗಡೆ ಹೋಗಿ ನೋಡಿದಾಗ ಈ ಒಂದು ನಮಗೆ ಅತ್ಯದ್ಭುತವಾದ ರಚನೆ ಕಾಣಬಹುದು. ಇಲ್ಲಿ ಗಮನಿಸಿ, ಅವಳ ಕೈ ಭುಜದ ಮೇಲೆ ಬಂದುಬಿಟ್ಟು ಹಾಗೇ ಅವನ ಕುತ್ತಿಗೆ ಹಿಂಭಾಗಕ್ಕೆ ಬಂದು ಈ ಕಡೆ ಚಾಚ್ಕೊಂಡಿದೆ. ಇಲ್ಲಿ ಗಮನಿಸಿ, ಅವಳ ಕೈಯ ಉಂಗುರಗಳು, ಆ ಬೆರಳ ಉಗುರುಗಳನ್ನು ಕೂಡ ಶಿಲ್ಪಿ ಅತೀ ಸೂಕ್ಷ್ಮವಾಗಿ ಕೆತ್ತಿರುವುದನ್ನು ನಾವಿಲ್ಲಿ ಗಮನಿಸ್ಬೋದು. ನಿಜಕ್ಕೂ ಕೂಡ ಕನ್ನಡದ ಶಿಲ್ಪಿಗಳು ತಮ್ಮ ನೈಪುಣ್ಯತೆಗೆ, ಕಲಾ ಕೌಶಲ್ಯತೆಗೆ ಎತ್ತಿದ ಕೈ ಅನ್ನೋದನ್ನು ನಾವು ಈ ವಿಗ್ರಹದ ಮೂಲಕ ನೋಡಬಹುದು. ಶಿಲ್ಪಿಗೆ ನಮ್ಮದೊಂದು ನಮನವನ್ನು ತಿಳಿಸಲಿಕ್ಕೆ ನಾವು ಮರೆಯಬಾರದು ಅಂತ ಹೇಳಿಬಿಟ್ಟು ಈ ಒಂದು ಶಿಲ್ಪದ ವಿವರಣೆಯನ್ನು ನಾನು ನಿಲ್ಲಿಸ್ತೇನೆ. ಮತ್ತು ಈ ದೇವಸ್ಥಾನದ ಒಂದು ನವರಂಗವನ್ನು ನಾವಿಲ್ಲಿ ಗಮನಿಸಬಹುದು. ಈ ಯಥಾ ಪ್ರಕಾರ ಈ chalukya ಶೈಲಿಯ ಕಂಬಗಳೇ ಇವು. ತಿರುಗಣೆ ಯಂತ್ರದಲ್ಲಿ ಕಡಿದಿರ್ತಕ್ಕಂಥ ಕಂಬಗಳು.
ಈ ಕಂಬದ ಒಂದು ಪೀಠದಲ್ಲಿ ವಿಶೇಷ ಕುಸುರಿ ಕೆತ್ತನೆಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಇದೆಲ್ಲ ಈ ಭಾಗದ ಕುಸುರಿ ಕೆತ್ತನೆಗಳು ಹಾಳಾಗಿವೆ. ಈ ಕಡೆ ಭಾಗದಲ್ಲಿ ನಾವು ಅವನು ಇರ್ತಕ್ಕಂಥದ್ದನ್ನು ನೋಡ್ಬೋದು. ಇಲ್ಲಿ ವಿಷ್ಣುವಿನ ಒಂದು ಇದು ಶಿವನ ಒಂದು ಅವತಾರದ ಒಂದು ಪ್ರತಿಮೆಯನ್ನು ಕಾಣಬಹುದು. ಈ ಥರ ಕುರುವತಿಯ ಮಲ್ಲಿಕಾರ್ಜುನ ಅಥವಾ ಬಸವಣ್ಣನ ದೇಗುಲ ಏನಂತ ಏನು ಕರೀತಾರಲ್ಲ, ಅಲ್ಲೂ ಕೂಡ ಇದೇ ಥರದ ಒಂದು ಕಂಬದ ವಿನ್ಯಾಸಗಳನ್ನು ನಾವು ಕಾಣ್ಬೋದು. ಬಹುಶಃ ಇಲ್ಲಿ ಇವು ಹಾಳಾಗ್ಯಾವು ಅನ್ನೋಕ್ಕಿಂತ ಅಪೂರ್ಣಗೊಂಡಿವೆ ಅಂತ ನಾವು ಹೇಳ್ಬೋದು. ಇದು ಅಪೂರ್ಣವಾಗಿರ್ತಕ್ಕಂಥದ್ದು. ಶಿಲ್ಪಿ ಹಾಗೆ ಕೆತ್ತದೆ ಬಿಟ್ಟಿದ್ದಾನೆ ಇದನ್ನು. ಕೆಲವೊಂದು ಕಡೆ ಹಾಳಾಗಿದ್ದಾವೆ. ಇನ್ನು ನಾವು ಈ ನವರಂಗಕ್ಕೆ ಬಂದು ನಿಂತಾಗ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಭುವನೇಶ್ವರಿಯನ್ನು ಕಾಣ್ಬೋದು. ಹಾವಿನ ಬಳ್ಳಿಗಳ ಹಾಗೆ, ಹಾವು ಏನು ಸೊಟ್ಟು ಸೊಟ್ಟು ಹೋಗ್ತದಲ್ಲ, ಆ ರೀತಿಯ ಬಳ್ಳಿಗಳ ಹಾಗೆ ಇಲ್ಲಿ ಏನು ಮಾಡಿದ್ದಾರೆ ಅಂತಂದ್ರೆ ಒಂದು ಲತೆಯನ್ನು ಕೆತ್ತಿದ್ದಾರೆ. ಹಾಗೆಯೇ ಈ ಭುವನೇಶ್ವರಿ ಸುತ್ತಮುತ್ತಲೂ ಕೂಡ ಅಲ್ಲಿ ಅಷ್ಟದಿಕ್ಪಾಲಕರನ್ನು ಚೌಕಗಳಲ್ಲಿ ಕೆತ್ತಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಇದೊಂಥರ ವಿಶೇಷವಾಗಿರ್ತಕ್ಕಂಥ ಭುವನೇಶ್ವರಿ. ಹಾಗೆ ಶಿಲ್ಪಿಗಳು ಯಾವತ್ತೂ ಕೂಡ ಸೃಜನಶೀಲರು ಅನ್ನೋದಕ್ಕೆ ನಮ್ಮ karnataka ದ ದೇವಸ್ಥಾನಗಳನ್ನು ನೋಡಿದಾಗ ಗೊತ್ತಾಗುತ್ತೆ. ಒಂದರ ಹಾಗೆ ಒಂದನ್ನು ಕಟ್ಟದೆ ಪ್ರತಿ ದೇವಸ್ಥಾನದಲ್ಲೂ ಕೂಡ ಏನಾದರೂ ಸೃಜನಾತ್ಮಕವಾದ ಕೆಲಸವನ್ನು ತಮ್ಮ ಕೈ ಚಳಕದಿಂದ ನಮ್ಮ kannada ಶಿಲ್ಪಿಗಳು ತೋರಿಸಿದ್ದಾರೆ. ಯಾವತ್ತೂ ಕೂಡ ಏಕತಾನತೆ ಬರಬಾರ್ದು ಅಂತ ಹೇಳಿಬಿಟ್ಟು ನೋಡುಗರ ಕಣ್ಣಿಗೆ ಹಬ್ಬವಾಗಲಿ ಅಂತ ಹೇಳಿ ಅವರು ಹೊಸ ಹೊಸ ವಿನ್ಯಾಸಗಳನ್ನು ಮಾಡ್ತಾಯಿದ್ರು ಅನ್ನೋದನ್ನು ನಾವು ಗಮನಿಸಬೇಕು. chalukya ಶೈಲಿಯ ಪ್ರಭಾವ ಎಷ್ಟಿತ್ತು ಅಂತಂತಂದರೆ hoysala ರು ಅದರಿಂದ ಹೊರಗೆ ಬರಲಿಕ್ಕೆ ಆಗಲಿಲ್ಲ. ಹೊಸಹೊಳಲಿನ ಒಂದು ದೇವಸ್ಥಾನ ಹಾಗೂ ಸೋಮನಾಥಪುರದ ದೇವಸ್ಥಾನಗಳಲ್ಲಿ ಈ chalukya ಈ ಮಾದರಿಯ ಶೈಲಿಯ ಕಂಬಗಳನ್ನು ನಾವು ಕಾಣ್ತಾ ಹೋಗ್ಬೋದು. ಇದು ಒಂದು ರೀತಿಯ ಬಳ್ಳಿ ಕೆಳಗೆ ಇಳಿ ಬಿದ್ದು ಮತ್ತೆ ಅದರ ಮುಂಗುರುಳು ಮೇಲೂ ನೋಡುವ ಹಾಗೆ ನಕ್ಷತ್ರ ಆಕಾರದಲ್ಲಿ ಈ ಕಂಬಗಳನ್ನು ಕೆತ್ತಿದ್ದಾರೆ. ಬಹುಶಃ hoysala ರಿಗೆ ಇದೂ ಕೂಡ ಪ್ರಭಾವ ಬೀರಿ ಅವರ ಬಹಳಷ್ಟು ದೇವಾಲಯಗಳಲ್ಲಿ ಈ ಮಾದರಿಯ ಕಂಬಗಳನ್ನು ನಾವು ಕಾಣಬಹುದಾಗಿದೆ. ಹಾಗೆ ಈ ಕಂಬದಿಂದ ಸ್ವಲ್ಪ ಮುಂದ್ಗಡೆ ಹೋದರೆ ನಮಗೆ ದೇವಕೋಷ್ಟಕ ಕಾಣಿಸ್ತಾ ಇದೆ. ಇಲ್ಲಿ ಎರಡು ದೇವಕೋಷ್ಟಕಗಳಿದ್ದಾವೆ. ಈ ಭಾಗದ ದೇವಕೋಷ್ಟ ಬರಿದಾಗಿದ್ದು ಒಂದು ನಾಗಶಿಲ್ಪವನ್ನು ಮತ್ತು ಬರಿದಾದ ಪೀಠವನ್ನು ಇಡಲಾಗಿದೆ. ಹಾಗೆಯೇ ನಮಗೆ ಎದುರಿನ ದೇವಕೋಷ್ಟಕದಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಮಹಿಷಾಸುರ ಮರ್ದಿನಿಯನ್ನು ಕಾಣಬಹುದಾಗಿದೆ. ಇನ್ನೊಂದು ದೇವಕೋಷ್ಟಕದಲ್ಲಿ ಚತುರ್ಭುಜನಾಗಿರ್ತಕ್ಕಂತಹ ಒಂದು ಗಣೇಶನನ್ನು ನೋಡಬಹುದು. ಗಣೇಶ ಇಲ್ಲಿ ಭಗ್ನವಾಗಿದೆ. ಅವನ ಕಿರೀಟದಲ್ಲಿ ನಾಗ ಸರ್ಪವನ್ನು ನಾವು ಕಾಣಬಹುದಾಗಿದೆ. ಪಕ್ಕ ಇರತಕ್ಕಂಥ ಇನ್ನೊಂದು ದೇವಕೋಷ್ಟಕದಲ್ಲಿ ನಾವು ಸಪ್ತಮಾತೃಕೆಯರನ್ನು ಕಾಣಬಹುದಾಗಿದೆ.
ಇಲ್ಲಿ ಸಪ್ತಮಾತೃಕೆಯರ ಶಿಲ್ಪ ತುಸು ಭಿನ್ನವಾಗಿದ್ದರೂ ಕೂಡ ಬಹಳಷ್ಟು ಸ್ಪಷ್ಟವಾಗಿ ಇರುವುದನ್ನು ನಾವು ಕಾಣಬಹುದು. ಹಾಗೆ ಆಗಲೇ ಹೇಳಿರ್ತಕ್ಕಂತಹ chalukya ಶೈಲಿಯ ವಿಶಿಷ್ಟ ಕಂಬಗಳು ಏನನ್ನಲ್ಲ ಇಲ್ಲಿ ಮತ್ತು ಈ ಭಾಗದಲ್ಲಿ ಇರುವುದನ್ನು ನಾವು ಕಾಣಬಹುದು. ಹಾಗೆಯೇ ಈ ಒಂದು ದೇವಸ್ಥಾನ ತ್ರಿಕುಟ ಮಾದರಿಯದ್ದಾಗಿದ್ದು, ಮುಖ್ಯ ಗರ್ಭಗೃಹದಲ್ಲಿ ಭೀಮೇಶ್ವರ ಲಿಂಗವನ್ನು, ಎಡಬಲ ಗರ್ಭಗೃಹಗಳಲ್ಲಿ ಬಹುಶಃ ಶಿವಲಿಂಗನೇ ಇರಬೇಕು. ಆ ಎರಡೂ ಗರ್ಭಗೃಹಗಳು ಅವೆಲ್ಲ ಬರಿದಾಗಿವೆ. ಇಲ್ಲಿ ಯಾವ ರೀತಿಯ ಪೀಠ ಹಾಗೆ ಯಾವ ದೇವರ ವಿಗ್ರಹಗಳನ್ನು ಕೂಡ ಪ್ರತಿಷ್ಠಾಪನೆ ಮಾಡಿಲ್ಲ. ಮಾಡಿದರೂ ಸದ್ಯಕ್ಕೆ ಅವು ಯಾವೂ ಕೂಡ ಇಲ್ಲಿ ಕಾಣಲ್ಲ.
ಕನ್ನಡದ ಹಿರಿಮೆಯನ್ನು ಜಗತ್ತಿಗೆ ಸಾರುವ ನಿಟ್ಟಿನಲ್ಲಿ ಒಂದು ವಿಶಿಷ್ಟವಾದ ವಿನ್ಯಾಸ. ಕನ್ನಡದ ಕ ಅನ್ನುವ ಅಕ್ಷರ ಅಶೋಕನ ಕಾಲದಲ್ಲಿ ಈಗಿನ ಪ್ಲಸ್ನಂತೆ ತೋರುತ್ತಿದ್ದು, ಮುಂದೆ ಸಾತವಾಹನರು, banavasi ಯ kadamba ರು, badami ಯ chalukya ರು, ಮಾನ್ಯಖೇಟದ rashtrakuta ರು, ಕಲ್ಯಾಣದ chalukya ರು, ದೋರಸಮುದ್ರದ hoysala ರು, vijayanagara ದ ಕರ್ನಾಟರು, ಮೈಸೂರಿನ ಒಡೆಯರ್ಗಳವರೆಗೂ ಬೆಳೆದು ಬಂದ ಹಾದಿಯನ್ನು ಇಲ್ಲಿ ತೋರಲಾಗಿದೆ. kannada ನಾಡು, ನುಡಿ, ಸಂಸ್ಕೃತಿ, ಲಿಪಿಯ ಮಹತ್ವವನ್ನು ಸಾರುವ ಇಂತಹ ಟೀ ಶರ್ಟನ್ನು ಧರಿಸೋಣ, ಕನ್ನಡದ ಹಿರಿಮೆಯನ್ನು ಜಗತ್ತಿಗೆ ಸಾರೋಣ. kannada ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.